ಅಕ್ಕ, ಯಾಕ ಕಾಲೇಜ್ಗೆ ಹೋಗಿಲ್ಲಲ್ಲ ಎರಡು ದಿನ ಆತು? ಇಲ್ಲದ, ಹಂಗ ಬೇಸರಾಗಿತ್ತಲ್ಲ, ಹೋಗಿಲ್ಲ. ಇಲ್ಲ, ಯಾಕೋ ಹೋಗುವಲ್ಲಿ ಕಾಲೇಜಿಗೆ. ಇಲ್ಲ, ಅರವಿಂದ್ ಅವರು. ಯಾರು, ಮಾಮ ಫೋನ್ ಮಾಡ್ಯಾನ? ಹಾ ಹಾ ಮಾಮ. ಯಾ ಮಾಮ? ಸುಮ್ಮನೆ ಒಂದಿಟ್ಟು ಮಾತಾಡ್ತೀನಿ. ಬರೀ ಹಿಂಗ ಮಾಡ್ತಿ. ಹಲೋ.
ಹಲೋ. ಹ್ಞೂ, ಎಷ್ಟು ದಿನ ಆಯ್ತು ನಿಮ್ಮ ವಾಯ್ಸ್ ಕೇಳಿಸ್ಕೊಂಡ್ರೆ. ಹಾಂ, ಒಂದು ಫೋನ್ ಮಾಡಿಲ್ಲ ನೋಡ್ರಿ ನೀವು.
ಇಲ್ಲ, ಸ್ವಲ್ಪ ಕೆಲಸ ಇತ್ತು.
ಹಾಂ, ಕೆಲಸ ಯಾವಾಗ ಇರಂಗಿಲ್ಲ ನಿಮ್ಗೆ? ಯಾವಾಗಿದ್ರೂ ಇರ್ತೈತಿ. ಹೌದು, ಯಾಕೆ ಎರಡು ದಿನ ಕಾಲೇಜಿಗೆ ಹೋಗಿಲ್ಲಂತೆ? ಇವತ್ತು ಹೋದಂಗೆ ಏನು ಕಾಣವಲ್ತು?
ಇಲ್ಲಪ್ಪ, ಆ, ಹೋಗಿದ್ದೆ. ಯಾರು ಹೇಳಿದ್ರು?
ಆ, ನನಗೆಲ್ಲ ಮಾಹಿತಿ ಬರ್ತಾ ಇರ್ತಾವೆ.
ಹ್ಮ್, ಇಲ್ಲ, ಸ್ವಲ್ಪ ಮನ್ಯಾಗ ಕೆಲಸ ಇತ್ತ. ನಮ್ಮ ಅತ್ತಿ ಮಗ ಬಂದಿದ್ದ. ಆ, ನಮ್ಮ ಅತ್ತಿ ನಮ್ಮ ಮಾವ ಬಂದಿದ್ರ. ನಮ್ಮ ಅತ್ತಿ ಮಗ ನನ್ನ ನೋಡಕ್ಕಂತೇಳಿ ಬಂದಿದ್ದ, ಅದಕ್ಕೆ ಹೋಗಿಲ್ಲ. ಮತ್ತು ಅವ್ನು ಬೇಜಾರಾಕೈತಲ್ಲ, ಅದಕ್ಕೆ ಇಲ್ಲೇ ಇದ್ದೆ.
ಏನ, ಅತ್ತಿ ಮಗ?
ಹ್ಞೂ, ನಮ್ಮ ಅತ್ತಿ ನಮ್ಮ ಮಾವ ಆ, ನಿಮ್ಮ ಮಗಳು ಪಾರ್ವತಿನ ನನ್ನ ಮಗ ಕೊಡ್ತೀರನ ಅಂತ ಕೇಳಕ್ ಬಂದಿದ್ಲ. ಆ, ನಮ್ಮ ಮಾವನು ಬಂದಾನ ಪಾಪ ನಾನು ನೋಡಕ್ಕಂತೇಳಿ.
ಓಹೋ, ಹಂಗಾರ ಅವನ್ನೇ ಮದುವೆ ಅಕ್ಕಿರಿ ಅಂತ ಆತು. ಹ್ಞೂ, ಯಾವಾಗ ಮದ್ವೆ? ಲಗ್ನ ಪತ್ರಿಕೆ ಫಸ್ಟ್ ನಮ್ಗೆ ಕೊಡ್ರಿ.
ಆ, ನಿಮ್ಗ? ಹ್ಞೂ, ಆತು. ಫಸ್ಟ್ ನಿಮಗೆ ಕೊಡ್ತೀನಿ. ಮದ್ವೆಗೆ ಬಂದು ಫಸ್ಟ್ ಅಕ್ಕಿ ಕಾಳು ನೀವೇ ಹಾಕ್ರಿ. ಹ್ಞೂ, ಫಸ್ಟ್ ಪಂಕ್ತಿ ಒಳಗೆ ಕುಂತು ಊಟ ಮಾಡಿ ಹೋಗ್ರಿ.
ಅಲ್ಲಿ ಸಿಟ್ಟಿಗೇನು ಕಡಿಮೆ ಇಲ್ಲ ಅಲ್ಲ. ಮತ್ತು ನೀವೇ ಅಂದಿದ್ದಲ್ಲ, ಮಾವ ಬಂದಾನ ಏನೇನು ತಂದಾನ ಅಂತೇಳಿ, ಮತ್ತು ಅದಕ್ಕೆ ಅಂದೆಪ್ಪ. ಪಾರ್ವತಿಯವರೇ, ನಿಮ್ಗೊಂದು ಗುಡ್ ನ್ಯೂಸ್.
ಏನು?
ನಮ್ಮಪ್ಪ ನಮ್ಮವ್ವ ಇಬ್ಬರು ಸೇರಿ ನಮ್ಮ ಮದ್ವೆಗೆ ಒಪ್ಕೊಂಡ್ರು. ಯಾಕಂದ್ರೆ ಅವರು ಈಗ ಸನ್ನಿದ್ರಾಗ ಬಂದು ನಿಮ್ಮ ಮನೆ ಕನ್ಯೆ ಕೇಳೋರದಾರ. ನಮ್ಮವ್ಗೆ ನೀವು ಹೆವಿ ಇಷ್ಟ ಆಗ್ಬಿಟ್ಟಿರಿ. ಅದಕ್ಕೆ ಇನ್ನಾರ ಬಿಡ್ರಿ, ಪ್ರೀತಿಯಿಂದ ಒಂದು ನಾಲ್ಕು ಮಾತಾಡ್ರಿ.
ಆ ಹಾಂ, ನಿಜವಾಗ್ಲು?
ನಿಜವಾಗ್ಲು. ಈಗಾರ ಒಂದ್ಸಲನಾರ ಹೇಳ್ರಿ. ಒಂದು ಸಾವಿರ ಸಲ ಹೇಳೇನು ನಾನು, ನೀವು ಒಂದ್ಸಲನಾರ ಈಗ ಹೇಳ್ರಿ.
ಆ, ಏನು?
ಈ ನಾಟಕ ಎಲ್ಲ ಬೇಡ, ಹೇಳ್ರಿ.
ನಂಗೆ ನಾಚಿಕೆ ನಾ ಹೇಳಲ್ಲ.
ಆಹಾ, ಬಂತಲ್ಲ ಸ್ಮೈಲ್.
ಫಸ್ಟು ನಿಮ್ಮಪ್ಪ ನಿಮ್ಮವ್ವ ಬಂದು ನಮ್ಮ ಮನೆ ಕನ್ಯೆ ಕೇಳಿ, ಆವಾಗ ಹೇಳ್ತೀನಿ. ಒಂದು ಸಲ ಯಾಕೆ ಹತ್ತು ಸಲ ಹೇಳ್ತೀನಿ.
ಇಷ್ಟು ಮನಸ್ಸಿದ್ರು ಇಲ್ಲ ಇಲ್ಲ ಅಂತ ಕಾಡ್ಸಿದ್ರಲ್ಲ ನನಗೆ.
ಆಯ್ತು ಕರೆ, ಆದ್ರೆ ಏನು ಮಾಡಬೇಕು? ಸಾರಿ.
ಹ್ಞೂ ಸರಿ, ಆದಷ್ಟು ಬೇಗ ಬರ್ತೀನಿ. ನಾನು ಕಾಲೇಜಿಗೆ ಬಂದಿಲ್ಲ ಅಂತ ನೀವು ಹೋಗಿಲ್ಲ, ನಂಗೆ ಗೊತ್ತು. ಈಗ ಕೆಲಸ ಭಾಳ ಆಗ್ಬಿಟ್ಟತಿ, ಬ್ಯುಸಿ ಅದೀನಿ, ಹಾಗಾಗಿ ನನಗೆ ಕಾಲೇಜಿಗೆ ಇನ್ಮ್ಯಾಗ ಬರೋಕ್ಕಾಗಲ್ಲ.
ಇರ್ಲಿ ಬಿಡ್ರಿ, ನಿಮ್ಮ ಕೆಲಸ ಮತ್ತೆ ಜಾಸ್ತಿ ಐತಲ್ಲ. ಅಂದಂಗೆ ಮಾವಾರ ಹೆಂಗದಾರ, ಆರಾಮದಾರ? ಅತ್ತಿಯರು ಪಾಪ ಭಾಳ ಬೇಜಾರು ಮಾಡ್ಕೊಂಡಿದ್ರು.
ಆ ಆ ಏನಂದ್ರಿ ಏನಂದ್ರಿ? ಏನೋ ಅಂದ್ರಪ್ಪ. ಇದು ನಿನ್ನೆ ಕಿವಿ ಕ್ಲೀನ್ ಮಾಡ್ಕೊಂಡಿಲ್ಲಲ್ಲ ನಾನು, ಆ, ಕೇಳಲಿಲ್ಲ. ಏನಂದ್ರಲ್ಲ?
<laughs> ಅತ್ತಿ ಮಾವ ಅಂದೆ.
ಆಹಾ, ಈ ಮಾತು ಏನಾರ ನಮ್ಮಪ್ಪ ಕೇಳಿಸ್ಕೊಂಡಿದ್ರೆ ಏನು ಖುಷಿ ಆಕಿದ್ರ. ನಮ್ಮಪ್ಪ ನಮಗ ನಾನು ನೀವು ಇಷ್ಟಪಟ್ಟಿದ್ದು ಗೊತ್ತಿಲ್ಲ, ಅವ್ರೇನು ತಿಳ್ಕೊಂಡಾರ, ಅವ್ರಾಗೆ ನೋಡಿ ಮಾಡ್ತಾ ಇದಾರ ಅಂತ ತಿಳ್ಕೊಂಡಾರ. ಸುಮ್ಮನಿದ್ ಬಿಡ್ರಿ.
ಥೋ, ಹಿಂಗೆ ಸುಳ್ಳು ಹೇಳ್ಬಾರ್ದ್ರಿ.
ಅಲ್ಲ, ಅವ್ರು ನನ್ನೇನು ಕೇಳಿಲ್ಲ, ನಾನು ಕೇಳ್ದಾಗ ನಾ ಹೇಳ್ತೀನಿ ಇಲ್ಲ ನಂಗೂ ಇಷ್ಟ ಇತ್ತು ಅಂತೇಳಿ. ಅದಕ್ಕೆ ತಾವು ತಾವು ಮಾತಾಡಕತ್ತಾರ ಅವ್ರು.
ಓ ಹೌದಾ, ಸರಿ ಸರಿ. ಅಲ್ಲ, ಮಾವರ ಆರೋಗ್ಯ ಹೆಂಗೈತಿ ಅಂದೆ.
ಅಡ್ಡಿ ಇಲ್ಲ, ಸುಧಾರ್ಸಕತ್ತೈತಿ, ಚಲೋ ಅದಾರ. ಆಮ್, ಈಗ ಸದ್ಯಕ್ಕೆ ಆಫೀಸಿಗೆ ನಾನು ಹೊಂಟೇನಿ, ನೋಡ್ಬೇಕು ಇನ್ನೊಂದು ದಿನಕ್ಕೆ ಅನು ಅಕ್ಕನ ಗಂಡನ ಬಾ ಅಂತ ಹೇಳಾಕತ್ತಾರ ಅಪ್ಪಾಜಿಯವರು. ಅವ್ರೇನು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹೌದಾ? ಹ್ಞೂ ಸರಿ, ನಾನುಗೆ ಫೋನ್ ಹಚ್ಚಿ ಮಾತಾಡ್ತೀನಿ ತಗೋರಿ. ಇಡ್ಲಿ ಹಂಗಾರ?
ಇಡ್ತೀರಿ?
ಹ್ಞೂ ಮತ್ತೆ ಇಡ್ತೀನಿ, ನನ್ನ ಕೆಲಸ ಅದಾವ ಅದಕ್ಕೆ.
ಏನು ಹೇಳಂಗಿಲ್ಲ?
ನಿಮ್ಮ ಅಪ್ಪಾಜಿ ನಿಮ್ಮ ಅವರನ್ನ ಕರ್ಕೊಂಬಂದ್ಮೇಲೆ ಹೇಳ್ತೇನೆ.
ಸರಿ ಆಯ್ತು, ಇಲ್ಲ ಹಂಗಾರೆ ಆಫೀಸಿಗೆ ಲೇಟ್ ಆಯ್ತು.
ಹ್ಞೂ ಬಾಯ್. ಅಂತೂ ಇಂತೂ ಪ್ರೀತಿ ಆಯ್ತು. ರೀ, ಆ ಮುದುಕಿ ನೋಡ್ರಿ ಬಾಗ್ಲಕ್ಕ ಹೆಂಗ ಅಡ್ಡಾಡಕತ್ತೈತಿ. ಏನ್ ನನ್ನ ಮಗ ಬರತ್ಲೆ ಕೊಂದ ಹಾಕ್ತಾಳ ಏನ?
ಬೀಳ್ಬೇಕು ಅವ್ನ್ ಬಡ್ತಾ ಅಂದ್ರ ದಾರಿಗೆ ಬರ್ತಾನ. ಕೊಲ್ಲದಲ್ಲ, ನನಗ ಬರ್ತಾ ಇರೋ ಸಿಟ್ಟಿಗೆ ಇಲ್ಲೇ ಇಲ್ಲೇ ನಡಮನ್ಯಾಗ ತೆಗ್ಗ ತೆಗದ್ ಹಂದಿ ಹೂತಂಗ್ ಹೂತ್ ಬಿಡ್ಲೇನ ಅಂತ.
ನೀ ಎಂತ ತಂದೆ? ಬಂದ ನೋಡ.
ಅಪ್ಪ, ದಾರಿಗೆ ದಾರಿಗೆ ನಿಂತಾಳಲ್ಲಪ್ಪ ಈಕಿ ಮುದುಕಿ. ಅಯ್ಯೋ ದೇವ್ರೆ, ಬಾಯಿ ವಾಸನೆ ಬರ್ಲಾರ್ದಂಗೆ ಹೋಗ್ಬೇಕು ಹೋಗ್ಬೇಕು ಒಳಗೆ. ಛೇ. ಆ, ಯವ್ವ, ಎತ್ತಿ ಮವ ಯವ್ವ.
ಬೇಬರ್ಸ್ ಬಾಡೆ, ಹಾ ಮಾಡ್ತಂತ ತಡಿ ನೀನು.
ಏ ಮುದುಕಿ, ಎದಕ್ಕೆ ಹೊಡ್ಯಾಕತ್ತಿ?
ಅಯ್ಯೋ ಅಯ್ಯಯ್ಯೋ, ನನ್ನ ಮಗನ್ ಏನ್ ಕೊಂದ ಹಾಕ್ತೀರನ? ಅತ್ತೀರ ಸುಮ್ನಿರಿ ಸುಮ್ನಿರ ನೀನು, ಎಲ್ಲ ನಿನ್ನಿಂದನ ಆಗಿದ್ದ. ಇವ್ಕುರ್ನ ಎದಕ್ ಒಳಗ್ ಬಿಟ್ಕೊಂಡಿ? ಅಲ್ಲ ಅಲ್ಲ, ಹೊಡೆದ್ ಕೊಂದ್ ಬಿಡ್ರಿ ಹಂಗಾರ. ಇರಕ್ಕೊಬ್ಬ ಮಗನ ಏನ್ ಕುಡ್ದಾನ ಅಂತೇಳಿ ದೊಡ್ಡ ತಪ್ಪು ಮಾಡ್ಯಾನ. ನಿಮ್ಮ ಮಗಳು ಕೊಡಕ್ ಇಷ್ಟ ಇಲ್ಲ ಅಂದ್ರೆ ಬಿಡ್ರಿ, ಹಂಗ ಹೊಡಿದನ? ಏನಂತಿ ಜೋರಾಗಿ ಬಗಳೋಟ? ವಯಸ್ಸಿಗೆ ಬಂದ್ ಹುಡುಗ್ಯಾರನ್ನ ಅಲ್ಲಲ್ಲಿ ಅಲ್ಲಲ್ಲಿ ಅಂಗಡಿ ಬಾಗ್ಲಕ್ ನಿಂದಿರ್ಸಿ ಕುಡಿಯಾಕ ಹೋಕಾನ. ಹೇಳ್ತೀನೋ ಬಾಡೆ, ಆ ಜೊಕ್ಮರ್ ಜೋಳ ಹೊರವ ಇಂಥ ಊರ್ ಭಾಡ್ಯಾಗಳಿಗೆ ಬಾಡ್ಕೋಗಳಿಗೆಲ್ಲ ಎದಕ್ ಬೇಕು ಮದ್ವಿ ಮುಂಜಿ? ನಿನಗೆ ನನ್ನ ಮೊಮ್ಮಗಳು ಕರ್ಕೊಂಡು ಹೋಗಂತ ಯಾರ ಕೈ ಮುಗಿದು ಕಾಲ್ ಬಿದ್ದಿದ್ರನ? ಊರ ಭಾಡ್ಯ ಕರ್ಕೊಂಡು ಹೋಗಿ ಹಂಗ ಬಾಗಲ ನಿಂದಿರ್ಸಿ ಕುಡಿಯಾಕ ಹೋಕ್ಕಿಯಾ?
ಯವ್ವ.
ಅಯ್ಯೋ ಸುಮ್ನಿರ್ರಿ, ನಿಮಗೇನು ಬಂದತಿ? ಆ ಹುಡುಗನ ನೀನು ಕೊಲ್ಬೇಕಂತ ಮಾಡಿರ್ನ ಹೆಂಗ?
ಅತ್ತಿ, ನಾ ಏನ್ ತಪ್ಪಾಡಿದ್ನಿ? ನಾ ಕುಡಿಯಾಕ ಹೋಗಿದ್ದೆ, ನೀವು ನೋಡಿರ್ನ ಈಕಿ ನೋಡ್ಯಾಳ. ಸುಳ್ಳ ಅವ್ರ ಏನೋ ಬಂದು ಹೇಳಿದ್ರಂತ ಅದನ್ನ ನಂಬ್ಕೊಂಡು ನಿಂತು ಬಿಟ್ಟಿರಲ್ಲ ನೀವು. ಆ, ತಗ ಅದು ಅಲ್ದ ನಾಲ್ಕೈದು ಮಂದಿ ಸೇರಿ ನನ್ನ ಹೊಡಿ ಹಂಗೆ ಮಾಡ್ಯಾಳಕಿ ಮಾರ್ಕೆಟ್ನಾಗ, ಗೊತ್ತನ? ಸುಮ್ಮನೆ ಇರೋದು ಬಿಟ್ಟು ಆ ಇವ್ ನಮ್ಮ ಮಾವ್ರಿ ಕುಡ್ದು ಬಂದಾನ್ರಿ, ಹಂಗ್ರಿ ಹಿಂಗ್ರಿ ಅಂತೇಳಿ.
ಮತ್ತೇನ್ ಮಾಡ್ಬೇಕಿತ್ತ? ಆ ಕುಡ್ದು ಬಂದವಾಗ ಹಂಗಾರ ಹಾರ ಹಾಕಿ ಶಾಲ್ ಹೊಚ್ಚಿಸಿ ಸನ್ಮಾನ ಮಾಡ್ಬೇಕಿತ್ತನ? ಅಲ್ಲ, ಹೊಟ್ಟಿಗೆ ಏನ್ ತಿಂತೀನಿ? ಸಗಣಿ ತಿಂತಿ, ಏನ್ ತಿಂತಿ? ನೀ ಕುಡ್ದಿಲ್ಲ ಅಂತ ಹೇಳ್ತೀನಿ, ಇಲ್ಲಿಗೆ ಬರ್ತಾಯ್ತಿ ವಾಸನಿ ಈಗ. ಇನ್ ಅವಾಗ ನೀ ಕುಡಿಲಾರ್ದ ಹಿಂಗಿದ್ದೇನ್ ನೀನು? ಇಲ್ಲಡ, ನಿನ್ನ ಬಗ್ಗೆ ಪೂರ್ತಿ ಚರಿತ್ರೆ ಚರಿತ್ರೆನ ಗೊತ್ತಾಗೈತೆ ನಮ್ಗ. ಏನ ಬುಟ್ ಬುಟ್ಲೆ ಹೊಡ್ದೆ ನೀ ನನ್ನ ಮಗಳ ನಿನ್ನಮ್ಮ ಏನಾರ ಕೇಳೋದು ಮಾಡೋದು ಮಾಡಿದೆ ಅಂದ್ರ ಹೋಗ, ಅದು ಯಾವ್ಯಾಕೆ ನಿನ್ ಮದ್ವಿ ಮಾಡ್ಕೊಂತ ಮಾಡ್ಕೊ ಹೋಗ. ನಿನ್ನ ಮಸಡ್ಯಾಗ ನಾನು ನಿನ್ನ ನಿಮ್ಮಂತಾವೆಲ್ಲ ನೀವು ಹೆಂಗಸರು ಬಾಳೆ ಮಾಡ್ಸಾರ, ನೀವು ಮದ್ವಿ ಮಾಡ್ಕೊಂಡೆ ಹೆಂಡತಿ ಮಕ್ಳು ಎದಕ್ ಬೇಕು ನಿಮ್ಮಂತವಕ್ಕ? ಈ ನಮನಿ ಕುಡ್ಕುಡ್ ಶಟಿತಿಯಲ್ಲ ಈ ವಯಸ್ಸಕ್ಕ. ಆ ಹಿಂಗಾದ್ರೆ ನೀನು ಪೂರ ಅಂಟಿ ನೀನು ಆತರ ನಡ ಮಧ್ಯಾಹ್ನಕ್ಕೆ ಹೋಗ್ತಿ ನೀನು.
ಅಲ್ಲ ಶಾಂತವ, ಆಕಿ ಏನ ಅವ ಏನ್ ಮಾಡ್ಬಾರ್ದು ತಪ್ಪು ಮಾಡ್ಯಾನ ಅದ ಹೇಳಾತನಲ್ಲವ, ಒಂದಿಟ್ಟು ಕುಡಿದ್ರೆ ಏನಾತಂತೇಳಿ ಹಂಗೆ ತೀರ ಯಾಕೆ ಹಂಗೆ ಮಾಡ್ತೀರಂತ ನಾನು. ಅತ್ತಿಗೆಮ್ಮ ಅತ್ತಿಗೆಮ್ಮನು ಒಂದ ಕಾರಣಕ್ಕೆ ಮರ್ಯಾದೆ ಕೊಡಾಕತ್ತೇನೆ, ಸುಮ್ಮನಿದ್ರೆ ನಿಮಗ ಒಳ್ಳೇದ. ಏ ಬಾಡ್ಕೋ ಬಾಯ್ತಾಗ ಇನ್ನ ನಾಕ ಬಿಡ್ತಾನಿ.
ಈ ಮುದಿಕೊಂದ ತಗ.
ಯಾಕ ಬಾಯನ್ ಹಲ್ ತೆಗಿಬೇಕನ ಮುದುಕಿ ಒಂದಂತ? ಮೊದಲು ಹಿರಿಯರಿಗೆ ಮರ್ಯಾದೆ ಕೊಡೋದ್ ಕಲಿ. ಹಲ ಕಟ್ಟ ನೀನೇನ್ಲಾ ನನ್ನ ಮಗಳ ಕೊಡುದಿಲ್ಲ. ನಮ್ಮ ಮನಿಗೆ ಇನ್ನೊಮ್ಮೆ ಹೆಜ್ಜೆ ಇಡಬೇಡ ನೀನ. ನಿಮ್ಮ ಉಸಾಬ್ರಿನ ಬೇಡ ನಮಗ. ಏನ?
ಏನ್ ಜಗತ್ನ್ಯಾಗ ನಿಮ್ಮ ಮಗಳೊಬ್ರಿ ತಿಪ್ರ ಸುಂದ್ರಿ, ಯಾವನಾರ ಪ್ರೀತಿ ಮಾಡಿ ಬೆನ್ನತ್ತಿ ಹೋದ್ಲಂದ್ರ ಗೊತ್ತಾಕತ್ ನಿಮಗೆ. ಏನ ಮದ್ವೆ ಮಾಡಿ ಕೊಡ್ರಿ ಚಂದ ಬಳಸ್ತೇನೆ ಅಂತಂದ್ರೆ ನಿಮಗೆ ಆಗ್ಬಾರ್ದಲ್ಲ ನಿಮಗೆ. ಹಾಂ, ಆಕಿ ಇರೋ ಪೀಡಿಗೆ ಆಕಿ ಇರೋ ಇದಕ್ಕೆ ನೋಡ್ರಿ, ಯಾವನಾರ ಲವ್ ಗಿವ್ ಮಾಡಾಕತ್ತಾಳ ನಾ ಕಾಲೇಜ್ನಾಗ, ಅದಕ್ಕೆ ನನಗೆ ಪೋಳ್ಲಿಕ್ಕೆ.
ಹೌದ, ಪ್ರೀತಿನ ಮಾಡ್ತೇನೆ ಅನ್ಕೋ, ಏನ್ ಮಾಡ್ತಿ ನೀನ್? ಯಾರು ಇದನ್ನೆಲ್ಲ ಕೇಳಾಕ? ನಮ್ ತಂದೆ ತಾಯಿ ಮುಂದೆ ಇದನ್ನೆಲ್ಲ ಮಾತಾಡಕ್ ನಿನಗೇನ್ ಅಧಿಕಾರ ಐತಿ? ಹೋಗ, ನಾನು ಇಷ್ಟ ಬಂದಂಗ ನಾ ಮಾಡ್ತೇನೆ, ನಿನ್ನಂತೂ ನಾ ಮದಿ ಮಾಡ್ಕೊಳಲ್ಲ. ನಿನ್ನಂತ ಕುಡುಕನ್ ಕಟ್ಕೊಂಡು ಹೇಗ ಪರಿಸ್ಥಿತಿ ನನಗೇನು ಬಂದಿಲ್ಲ. ನೀವು ನಮ್ಮ ಮನೆಗೆ ಇನ್ನೊಮ್ಮೆ ಬರಾಕ ಹೋಗ್ಬೇಡ್ರಿ. ದೊಡ್ಡದಾಗಿ ನಾನು ಸುಮ್ಮನಿದ್ದಂಗೆ ಸುಮ್ಮನಿದ್ದಂಗೆ ಮಾತಾಡಕತ್ತೀಯನ? ನಿಂದ್ರಿಸ್ ನಿಂದ್ರಿಸ್ ಕುಡಿಯಾಕ ಹೋಗಿಲ್ಲ, ನಾಚಿಕೆಕಲ್ಲ ನಿನ್ ಜನ್ಮಕ್ಕ? ಥೂ, ನಿನ್ ಜನ್ಮಕ್ಕಿಷ್ಟ ಹೋಗ.
ಸಾಕನ ಸಾಕನ ಆಗಿದ್ ಮರ್ಯಾದಿ.
ಹ್ಞೂ, ಇರ್ಲಿ ಮಾವ, ಇರ್ಲಿ, ಏನ ಇರ್ಲಿ.
ಆತ್ ತಗೋರಿ, ವಾ ಹೊಕ್ಕೇವಿ, ನಾವ್ ಇದ್ದಿದ್ದ ಸಮಾಧಾನ ಆಗಿಲ್ಲ. ಏನ್ರಿ ಬರ್ರಿ, ಆತಲ್ಲ ಇಷ್ಟು ಮರ್ಯಾದೆ ಕೊಟ್ಟಿದ್ದವ್ರು.
ನೋಡ್ವಾ, ನನ್ನ ಹೆಂಡತಿ ನನ್ನ ಮಗ ಮಾಡಿದ್ದಕ್ಕೆ ನಾ ಕೇಳ್ತೇನೆ ನಿನ್ ತಪ್ಪಾತಂತೇಳಿ. ನನಗೆ ಕೈ ಮೀರ ಆಗ್ಬಿಡ್ತಿದ್ದೆ, ಬೇಜಾರ ಬಿಡ್ವಾ.
ಕೈ ಮೀರ್ಯೋ ಇನ್ನೊಂದು, ಆದ್ರೆ ಒಟ್ಟು ಹಾಳಾಗ್ತಿದ್ದಿದ್ ಮಾತ್ರ ನನ್ನ ಮಗಳ ಜೀವನ. ಅಲ್ಲ, ನಾವೇನ್ ಕೊಡ್ತಿದ್ದಿಲ್ಲ ಬಿಡ, ನಾವು ಕೊಡೋದ್ ಬೇಡ ಅಂತ ಮೊದಲ ಅನ್ಕೊಂಡಿದ್ವಿ. ನೀನ್ ಹೆಂಡತಿ ನನ್ನ ಯಾವಾಗ ತವ್ರ ಮನಿ ಸಂಬಂಧ ಕಡದ ನನ್ನ ಇತ್ತಾಗ ಬಿಟ್ಲಲ್ಲ, ಅವಾಗ ನನ್ನ ಪಾಲಿಗೆ ತವ್ರ ಮನಿನೂ ಇಲ್ಲ, ಯಾ ಅಣ್ಣನೂ ಇಲ್ಲ, ಅತ್ತಿಗೆನೂ ಇಲ್ಲ ಅನ್ಕೊಂಡಿದ್ದೆ. ಆದ್ರೆ ಏನ ನೀನಾಗೆ ಬಂದು ಮಾತಾಡ್ಸಿದಿ ಅಂತ ಖುಷಿಯಾಗಿತ್ತು. ಆದ್ರೆ ಹಿಂದಿಂತದೊಂದು ದುರುದ್ದೇಶ ಐತೆ ಅಂತ ನನಗೆ ಗೊತ್ತಿದ್ದಿಲ್ಲ ಅಣ್ಣ. ಇನ್ಮ್ಯಾಗ ಬರೇ ತಂಗಿ ಅಂತ ನೋಡೋದಾದ್ರೆ ನೀ ಬಂದು ಹೋಗೋಣ. ಆದ್ರೆ ಬೇರೆ ಏನಾರ ತಲೆ ಒಳಗೆ ಸಂಬಂಧ ಬೆಳೆಸ್ಬೇಕು ಅದು ಇದು ಅಂತ ಏನಾರ ಉದ್ದೇಶ ಇತ್ತಂದ್ರೆ ಬರಕ್ ಹೋಗ್ಬೇಡ್ರಿ. ಹೋದ್ವ ನೀವು ಮನಿ ಬಿಟ್ಟು ತೊಲಗಿದ್ವನೆ? ಅಜ್ಜಿ ಸೂಪರ್ ಶಾಟ್.
ಏನ್ಲೇ ನಿಂದ? ಆ ಕೊಟ್ಟ ಕೊಟ್ಟ ಹಚ್ಚೇ ಬಿಟ್ಟಿರ್ತಿಯಲ್ಲ ಏನಾರ ಒಂದು.
ಏನ್ ಲೇನಿಂದಂದ್ರೆ ನಾವೇ ನಿಮ್ಮ ಮನ್ಯಾಗ ಕೆಲಸ ತರ್ಕೊಂಡಂಗೆ ಕಾಣಕತ್ತೀವಿ, ನಿಮ್ಮ ಕಣ್ಣಿಗೆ ಹೆಂಗೆ ಕಾಣಕತ್ತೀವಿ? ಏನ ಬರೀ ಕೆಲಸ ಮಾಡೋದು ಕುಂದ್ರುದು ನಮಗೇನು ಸಂಬಂಧ ಇಲ್ದಂಗ. ನಮಗೆ ನಮ್ಮ ಆಸ್ತಿ ಬೇಕಷ್ಟೇ, ಪಂಚಾಯತಿ ಕೂಡಿಸ್ತೇವೆ ನಾವೇ ಹಿರಿಯರ್ ಕರ್ದ ಏನ ಅಷ್ಟೇ. ನೀವು ಅದೇನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಅತ್ತಿಗೆ ಕಡೆ ಕೇಳಿ ನಮ್ಮ ಪಾಲ ನಮಗೆ ಕೊಡಿಸ್ರಿ. ನಮ್ಗೆ ಒಂದ ಮನೆಗೆ ಇರಕ್ಕೆ ಇಷ್ಟ ಇಲ್ಲ, ನಾವು ಬೇರೆ ಬೇರೆ ಮಾಡ್ಕೊಂಡು ತಿಂತೇವಿ. ಕುಳ್ ಕುಚ್ಚು ನೀರು ಕುಚ್ಚು, ಬರೀ ಕೆಲಸ ಮಾಡು, ಅದು ಮಾಡು, ಇದು ಮಾಡು, ಪಾರ್ಪತಿ ವಯಸ್ಸಕ್ಕೆ ಹಾಕಿ ಕೆಲಸ ಮಾಡಕ್ಕೆ ನಾವು. ನನ್ನ ಮಗ ನಿನ್ನೆ ಒಂದು ಎರಡು ಸಾವಿರ ರೂಪಾಯಿ ಕೇಳಿದ್ರೆ ರೊಕ್ಕ ಇಲ್ಲ ಅಂತ ಹೇಳಿ ಕಳ್ಸಿದ್ಲು. ಮತ್ತೆ ಇಷ್ಟು ಆಸ್ತಿ ಇದ್ದ ತನ್ನ ಮಗಗಾದ್ರ ಎಲ್ಲ ಮಾಡ್ತಾಳ, ನನ್ನ ಮಗಗಾದ್ರೆ ಇಲ್ಲ ಅಂತಾಳ. ಯಾಕೆ ನನ್ನ ಮಗ ಮಗ ಅಲ್ಲನ? ಅವ್ ಕುಡಿಲಿ, ಜೂಜಾಡ್ಲಿ, ಇಸ್ಪಿಟಾಡ್ಲಿ, ಬೇಕಾದ್ ಮಾಡ್ಲಿ, ನನ್ನ ಮಗ ನನ್ನ ಮಗನ ಅವ್ನ್ ರೊಕ್ಕ ಕೊಡುದಿಲ್ಲ ಅಂದ್ರೆ ಹೆಂಗಿದೆ?
ಅಂದ್ರೆ ಇಸ್ಪೀಟ್ ಆಡಾಕ ಆಸ್ತಿ ಹಾಳು ಮಾಡಾಕ ಕೊಡ್ಬೇಕ ನಾವು ರೊಕ್ಕನ?
ಹಾ, ಇಸ್ಪಿಟ್ ಆಡಕ್ ಹೊಕ್ಕನ್ ಕರೆ. ಎದಕ್ ಹೊಕ್ಕನ ಅವ? ಗುಂಡ್ರುಗೋವಿಗತೆ ಬಿಟ್ಟಿರಲ್ಲ, ಅದಕ್ಕೆ ಹೊಕ್ಕನ. ಇಷ್ಟ ದಿನ ಈಕಿ ಮಗನ ಮದುವೆ ಆಗ್ಲಿ, ದೊಡ್ಡವ ದೊಡ್ಡವ ನೀವು ಒಂದಾಗಿಂದ ಉಳ್ಕದ್ ಹುಡುಗರ್ದು ತಲೆ ಕೆಡ್ಸ್ಕೊಂಡ್ರಾತ ಅಂತೇಳಿ ಎಲ್ಲಾರು ಸುಮ್ಮನೆ ಇದ್ದಿದ್ದಾತ. ಈಕಿ ಮಗ ಗೊತ್ತಿಲ್ದಂಗ ಮದುವೆ ಆಗಿದ್ದಾತ, ಖುಷಿನಾಗ್ಲಿ ಹಡ್ಯಾಕ ಹೆಂಡತಿ ತವ್ರಿಗೆ ಹೋಗಿದ್ದು ಆತು. ಏನು ಅದಕ್ಕೆ ಇವ್ರಿಗೂ ಒಂದೊಂದು ಮದುವೆ ಮಾಡ್ರಿ. ಇವ್ರು ಯಾಕೆ ಆಡಕ್ ಹೊಕ್ಕಾರ? ಇಸ್ಪಿಟ್ ಆಡಾಕ, ಕುಡಿಯಾಕ, ಜೂಜಾಡಕ ಬಂದಕ್ಕೆ ಹೆಂಟ್ ಬಿಗುದಾಗ ಇಟ್ಕೋತಾಳ. ಏನ ಇದೆಲ್ಲ ಬಿಟ್ಟು ಬಿಡ್ರಿ ನೀವು. ಬರೇ ನನ್ನ ಮಗ ಅವ್ರೆಲ್ಲಾರು ಸೇರಿ ದುಡಿಯಾಕ ಮಾಡಾಕ, ಈಕಿ ರೊಕ್ಕ ಟಿಜುರಿ ತುಂಬ ತುಂಬ ಇಟ್ಕೊಳಾಕ. ಏನ ಇಂಥವೆಲ್ಲ ನನ್ನಂತೆಲ್ಲ ನಡೆಯಂಗಿಲ್ಲ. ಇನ್ನು ಮುಂದೆ ನಾ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗುದಿಲ್ಲ. ಯಾಕಿಲ್ಲ ಪಕ್ಕಿಲ್ಲ. ಯಾವಾಗ ನನ್ನ ಮಗ ಗಾಡಿ ಶಟದ್ಲ ಅವತ್ತ ಬಿಟ್ಬಿಟ್ಟೆ ನಾನು. ನನಗದೆಲ್ಲ ಗೊತ್ತಿಲ್ಲ. ಆಸ್ತಿ ಪಾಲಾಗಬೇಕು, ಇಲ್ಲ ಹಿರಿಯರ್ ಕೂಡಿಸ್ತೇನೆ ನಾ ಅಷ್ಟೇ. ಏನ ಐದು ಮಂದಿ ನೆಗೆಣ್ಣಾರು ಕೂಡಿ ಅಕ್ಕನ ಮ್ಯಾಗ ತಿರುಗಿ ಬೀಳ್ತೇವೆ, ಒಟ್ರು ಸೇರಿ ಪ ಪಂಚಾಯತಿ ಕುಡಿಸ್ತೇವೆ. ಇದ ಮನೆ ಸ್ವಸ್ತ್ಯಾರ ನಾವು. ಹೌದನ್ನಂಗ ಅಕ್ಕಿಗತೆನ ಹೊತ್ತಲಕ್ಕ ಮಳಿ ಬಡದ್ ಬಂದೇವಿ, ಓಡಿ ಬಂದು ಹೊಕ್ಕೊಂಡಿಲ್ಲ. ಚೀ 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 ಚೀ, ಇದೇನು ಮನಿಯ ಮಾರ್ಕೆಟ ಇದು? ಆ ಸಂತೇನಿದೆ? ಯಾ ನಮ್ಮನೆ ಒದ್ರಾಡಕತ್ತೀಯ ನೀನು? ಒದ್ರಾಡ್ಲಿಕ್ಕಂದ್ರ ನಡೆಯಂಗಿಲ್ಲ ಅಂತ ಗೊತ್ತಾಗೈತ್ರಿ ಅಕ್ಕ, ಅದಕ್ಕೆ ಕೇಳಾಕತ್ತೇನೆ ನೋಡ್ರಿ. ನಮ್ದು ಆಸ್ತಿ ನಮ್ಮ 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 ಪಾಲು ಅಷ್ಟ್ರು ಅಣ್ತಮ್ಗಳಿಗೆ ಹಂಚ್ತಿರೋ ಏನೆಲ್ಲ ರೊಕ್ಕ ಇಟ್ಕೊಂಡು ಕುಂದಿರ್ತಿರೋ ಹೇಳ್ಬಿಡ್ರಿ ನಮ್ಗೆ. ಎಷ್ಟು ವರ್ಷ ಇದ್ರು ನಿಮ್ಮ ಜೊತೆ ಕೈಗೆ ಸಿಗು ಚಿಪ್ಪ ಅಂದ್ರೆ ನಾವು ದುಡ್ಕೊಂಡು ತಿನ್ನಕ್ಕೆ ಹೋಗ್ತೇವೆ. ಎತ್ತಾಗರ ಹಾಳಾಗತ್ತಾಗ ಬೇಡ ಬೇಡ ನಮ್ಗಿದಪ್ಪ. ಹಿರಿಯರು ಕುಡಿಸ್ತೇವೆ ನಾವು, ಹಂಗಾನು ಬಿಡುದಿಲ್ಲ ಮತ್ತೆ. ಹೌದನ್ನಂಗೆ ಈ ಮನೆ ಮಕ್ಕಳ ನಮ್ಮ ಗಂಡುಗಳು ಅವರು ನಮ್ಮ ಅತ್ತಿ ನಮ್ಮ ಮಾವಗ ಹುಟ್ಟ್ಯಾರ ಏನ್ರಿ? ಈ ಈಗ ಯಾರು ಇಲ್ಲಂದ್ರು ಎದಕ್ಕೆ ಇಷ್ಟು ಬಾಯ್ ಮಾಡಕತ್ತಿ ನೀನು? ಅದು ಗೊತ್ತಿದ್ದಿದ್ದಕ್ಕೆ ಎಲ್ಲ ಕೂಡ್ ಕುಟುಂಬ ಅಂತೇಳಿ ಜೊತೆಗೆ ಇಟ್ಕೊಂಡೇನಿ. ಇಲ್ಲಾಂದ್ರೆ ಇವ್ರು ಯಾರ ಏನು ಇಲ್ಯಾಕದಾರ ಅಂತ ಹೊರಗೆ ಹಾಕಿರ್ತಿದ್ದೆ. ಇದೆಲ್ಲ ಬಿಟ್ಬಿಡು ನನ್ನಂತೇಲೆ. ಈಗ ಅಂಥದ್ದೇನಾತ್ ನಿನಗೆ ಜಬರ್ದಸ್ತಿ ಮಾಡಿ ಆಸ್ತಿ ಕೇಳುವಂಥದ್ದು ಏನಾತ ಏನಾತ? ಒಂದು ರೂಪಾಯಿ ತಗೊಳಕ್ ಸ್ವತಂತ್ರ ಇಲ್ಲ ಅಂದ್ಮೇಲೆ ಯಾಕೆ ಇದು ಮಾಡ್ಬೇಕು ನಾವು ಇಲ್ಲಿಷ್ಟು? ಆ ಎಲ್ಲ ಹೌದನ್ನಂಗೆ ಕೆಲಸ ಮಾಡೋರು ನಾವು, ನಮ್ಮ ಗಂಡುಗಳು. ಏನ ನಿನ್ ಗಂಡದನ್ನ ಕೆಲಸ ಮಾಡಾಕ? ಇಲ್ಲಿ ಈ ಮನೆ ನೀನಾರ ಏನು ಕೆಲಸ ಮಾಡ್ತೀನ? ಅದನ್ನ ಇದನ್ನ ಪಾರ್ಪತ್ತೆ ನೋಡ್ಕೊಂತ ಅಡ್ಡಾಡ್ತಿ. ಆಕೆ ಅತ್ತಿಗೆ ಅದು ಏನು ಮೋಡಿ ಮಾಡಿದೆ, ಮಾವುಗ ಅದು ಏನು ಇದು ಗಾಳ ಹಾಕಿದೆ ಗೊತ್ತಿಲ್ಲ. ಅದನ್ನ ಪೂರ್ತಿ ಹಣ ಆಸ್ತಿ ಎಲ್ಲ ಹೆಸರಿಗೆ ಬರ್ಸ್ಕೊಂಡ್ಬಿಟ್ಟಲ್ಲ ನೀನು. ಆ ಅದು ವಿಚಾರ ಏನಕ್ಕೆ ಬಿಡುದಿಲ್ಲ ಅಂತ ನಾನು ನಾನು ಅದನ್ನ ಕಂಡು ಹಿಡ್ದ ಹಿಡಿತೇನೆ. ಯಾಕೆ ಅವ್ರು ಎಲ್ಲ ಮಕ್ಕಳಿಗೆ ಬರೀಲಾರ್ದ ನಿನಗೊಬೇಕಿಗೆ ಬರದ್ರ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆಯಾಗಿ ಉಳ್ದತಿ. ಅದನ್ನ ನಿನ್ನ ಕೈಲೇ ಪತ್ತೆ ಹಚ್ಚಕ್ ಆಗೋದಿಲ್ಲ. ಈಗ ಏನ್ ಮಾಡ್ಬೇಕಂದಿ? ಏನ್ ಮಾಡ್ಬೇಕಂದಿ? ಪಾಲ್ ಕೊಡ ನಮ್ದು. ಹಾ ಕೊಡ್ತೇನೆ ಕೊಡ್ತೇನೆ, ಪಾಲ ಕೊಡ್ತೇನೆ. ಅಯ್ಯೋ ಹೆಂಗೆ ಹೋದ್ಲುಡ್ಕಿ? ಈಗಾರ ಗೊತ್ತಾತ ನಿನ್ನ ಕೊಂಬ ತೆಲಿಗೆ? ನಿನ್ನ ದುಡಿಸ್ಕೊಳಕತ್ತಾಳಕಿ ಒಂದ್ ರೂಪಾಯಿ ಕೊಡುದಿಲ್ಲ ನಿಮಗ.
ಯಾಕ ನೀ ಹೇಳೋದ ಬರಬ್ಬರಿ ಅನ್ಸಕತ್ತತ್ಲೆ. ಅಕ್ಕ ಹಿಂಗೆ ಮಾತಾಡಿ ಹೋದ್ಲಲ್ಲಿಕ್ಕಿ ಅತ್ತಿಗೆಮ್ಮ.